ನಮಸ್ಕಾರ ಸರ್.
ಓ, ನಮಸ್ಕಾರ ಕಿರಣ್, ಚೆನ್ನಾಗಿದೀಯಾ?
ಎಲ್ಲಿ ಚೆನ್ನಾಗಿರ್ಬೇಕು ಸರ್? ನಾವು ಚೆನ್ನಾಗಿದ್ದರೂ ನಮಗಿದ್ದ ಬಡತನ ನಮ್ಮನ್ನು ಚೆನ್ನಾಗಿರುವುದಕ್ಕೆ ಬಿಡುವುದಿಲ್ಲ.
ಕಿರಣ್, ಏನು ಹೇಳ್ತಿದೀಯ ನೀನು?
ಹೌದು ಸರ್, ಬಡತನ ಎನ್ನುವುದು ನಮ್ಮ ಬಾಳಿಗೆ ಮುಳ್ಳಿನ ಕೊಂಪೆಯಾಗಿದೆ. ದಿನನಿತ್ಯ ನಮ್ಮ ಜೀವನವನ್ನು ಮುಳ್ಳಿನಂತೆ ಚುಚ್ಚಿ ಚುಚ್ಚಿ ಹಿಂಸೆ ಕೊಡುತ್ತಿದೆ. ಇವತ್ತಿನ ದಿನಮಾನದಲ್ಲಿ ಬಡವರಾಗಿ ಹುಟ್ಟಬಾರದು ಸರ್, ಹುಟ್ಟಬಾರದು.
ಕಿರಣ್, ಬಡವರಾಗಿ ಹುಟ್ಟಬಾರದು ಎಂದಿಗೂ ತಪ್ಪು. ಹುಟ್ಟುವಾಗ ಯಾರು ಶ್ರೀಮಂತಿಗೆ ಕಟ್ಟಿಕೊಂಡು ಹುಟ್ಟೋದಿಲ್ಲ. ಆದರೆ ನಮ್ಮ ಮನದಲ್ಲಿ ಇರ್ತಕ್ಕಂಥ ಭಯಭೀತಿಗಳನ್ನು ಕಿತ್ತೊಸೆಯಬೇಕು. ಈ ಸಮಾಜದಲ್ಲಿ ನಾವು ಮೇಲಕ್ಕೆ ಬರುವ ಎನ್ನುವ ಛಲ ನಮ್ಮಲ್ಲಿ ಬರಬೇಕು. ಅಂದಾಗ ಒಬ್ಬ ವ್ಯಕ್ತಿ ಮೇಲೆ ಬರುವುದಕ್ಕೆ ಸಾಧ್ಯ, ಶ್ರೀಮಂತನಾಗುವುದಕ್ಕೆ ಸಾಧ್ಯ.
ಸುಳ್ಳು ಸರ್. ಇಂದಿನ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಬರಬೇಕಾದರೆ ಸಾಕಷ್ಟು ಹಣ ಇರಬೇಕು, ಇಲ್ಲ ಆಸ್ತಿ ಇರಬೇಕು. ಅಂದಾಗ ಅಂತ ವ್ಯಕ್ತಿ ಸರ್ಕಾರಕ್ಕೆ ಕಣ್ಣಾಗಿರ್ತಾನೆ.
ನೋಡಿ ಕಿರಣ್, ಹಣ ಆಸ್ತಿ ಇದ್ದವನೇ ಈ ಸಮಾಜದಲ್ಲಿ ನಾವು ಮೇಲಕ್ಕೆ ಬರುತ್ತಾನೆ ಎನ್ನುವ ನಿನ್ನ ಭಾವನೆಗಳೆಲ್ಲ ತುಂಬಿಕೊಂಡಿದೆಯಲ್ಲ, ಅದೆಲ್ಲ ತಪ್ಪು ಕಿರಣ್. ನಿನಗೊಂದು ವಿಷಯ ಗೊತ್ತಾ?
ಏನು ಸರ್?
ಸೈಕಲ್ ಹತ್ತಿ ದಿನನಿತ್ಯ ಹಾಲನ್ನು ಮಾರುತ್ತಿರುವ ಒಬ್ಬ ವ್ಯಕ್ತಿ ಇವತ್ತು ಕರ್ನಾಟಕದಲ್ಲಿ ಆರೋಗ್ಯ ಸಚಿವನಾಗಿದ್ದಾನೆ. ವಿಮಾನದಲ್ಲಿ ಆಕಾಶದ ತರ ಹಾರಾಡುತ್ತಿದ್ದಾನೆ.
ಸರ್, ಏನ್ ಹೇಳ್ತಿದ್ರ ನೀವು? ಆರೋಗ್ಯ ಸಚಿವ ಶ್ರೀರಾಮುಲು ಬಡವನಾಗಿದ್ದಾನೆ?
ಬಡವನಷ್ಟಲ್ಲ ಕಿರಣ್, ಹಾಲನ್ನು ಮಾರಿ ದುಡ್ಡನ್ನು ಒಯ್ಯವರೆಗೂ ಒಲೆಯನ್ನು ಹಚ್ಚುತ್ತಿದ್ದಿಲ್ಲ. ಆದರೆ ಛಲದಂಕ ಮಲ್ಲ ಶ್ರೀರಾಮುಲು ಕೂಡಿಟ್ಟ ಹಣದಿಂದ ಎಲೆಕ್ಷನ್ಗೆ ನಿಂತು ಅದರಲ್ಲಿ ಗೆದ್ದು MLA ಆದ. MLA ಆಗಿ ಒಳ್ಳೆ ರಾಜಕಾರಣಿ ಎನಿಸಿಕೊಂಡ. ರಾಜಕಾರಣಿ ಎನಿಸಿಕೊಂಡು ಇವತ್ತಿನ ದಿನದಲ್ಲಿ ಮಿನಿಸ್ಟರ್ ಆಗಿ ಪ್ರತಿಯೊಂದು ಹಳ್ಳಿಗೂ ಬಡವರಿಗೆ ಯಾವ ರೀತಿಯ ತೊಂದರೆ ಆಗಬಾರದೆಂದು ಆಮೇಲೆ 24 ಗಂಟೆಯಲ್ಲಿ ಆಂಬುಲೆನ್ಸ್ ಅನ್ನು ಬಿಟ್ಟ. ಹೇಳು ಕಿರಣ್, ಯಾರು ಬಡವರಂತ?
ನಿಜ ಸರ್, ಶ್ರೀರಾಮುಲುವರ ಚರಿತ್ರೆಯನ್ನು ಕೇಳಿದಾಗ ಈ ಸಮಾಜದಲ್ಲಿ ಛಲ ಇಲ್ಲದವನು ಮಾತ್ರ ಬಡವೆನಿಸುತ್ತಾನೆ. ಮೇಲಾಗಿ ನೀವು ಸರ್, ಬಡತನದಲ್ಲಿ ಹುಟ್ಟಿ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿ ಈಗ ನಿಷ್ಠೆಯಿಂದ ನಾಡನ್ನೇ ನಡಗಿಸುವ ಅಧಿಕಾರಿಯಾಗಿದ್ದೀರಾ. ನೀವು ಕೂಡ ಛಲದಂಕ ಮಲ್ಲರೇ ಸರ್?
ಛಲದಂಕ ಮಲ್ಲ ನಾನಲ್ಲ ಕಿರಣ್. ಜೀವನದಲ್ಲಿ ಎಷ್ಟೋ ಕಷ್ಟ ನಷ್ಟಗಳು ಬಂದರು ಅವುಗಳನ್ನು ಎದುರಿಸಿ ತಮ್ಮಂದಿರಿಗಾಗಿ ಹಗಲು ಇರುಳು ದುಡಿದು ಮತ್ತೊಬ್ಬರ ಮನೆಯಲ್ಲಿ ಏಸಿಗೆ ಎಂಡನ್ನು ಬಳಿದು ನನಗೊಂದು ಉದ್ಯೋಗ ದೊರೆಯಂತ ಮಾಡಿದನಲ್ಲ ಆ ನನ್ನ ಅಣ್ಣ, ಅವನು ಛಲದ ವೀರ, ಛಲದಂಕ ಮಲ್ಲ. ಹಾ ಕಿರಣ್, ನೀನಿನ್ನ ಓದುತ್ತಿದ್ದೀಯಾ?
ಹೌದು ಸರ್, ನಾನಿನ್ನೂ ಓದುತ್ತಿದ್ದೇನೆ. ನಿಮ್ಮಣ್ಣ ಹೇಗೆ ನಿಮ್ಮನ್ನು ಛಲವತ್ತು ಓದಿಸಿದನೋ ಅದೇ ರೀತಿ ನನ್ನ ಅಕ್ಕಳು ಕೂಡ ನನ್ನನ್ನು ಓದಿಸಿ ಒಬ್ಬ ಆಫೀಸರ್ನಾಗಿ ಮಾಡುವ ಆಸೆ ಇಟ್ಟಿದ್ದಾಳೆ. ಅವಳ ಆಸೆಯಲ್ಲಿ ನಿರಾಸೆಯಾಗುತ್ತೆಂಬ ಭಯವಾಗುತ್ತಿದೆ ಸರ್, ನನಗೆ ಭಯವಾಗುತ್ತಿದೆ.
ತೊಂದರೆ ಕಿರಣ್, ನಿನ್ನ ಅಕ್ಕ ಇನ್ನ ಮದುವೆ ಆಗಿಲ್ಲವೇ?
ಇಲ್ಲ ಸರ್, ನನ್ನ ಸಲುವಾಗಿ, ನನ್ನ ಜೀವನದ ಭವಿಷ್ಯದ ಸಲುವಾಗಿ ನನಗೆ ಯಾವುದಾದರೂ ಒಂದು ಉದ್ಯೋಗ ದೊರಕುವವರೆಗೂ ತಾನು ಮದುವೆಯಾಗುವುದಿಲ್ಲೆಂದು ಆಟ ಹಿಡಿದಿದ್ದಾಳೆ.
ಕಿರಣ್, ನಿನ್ನ ಅಕ್ಕ ಏನು ಕೆಲಸ ಮಾಡ್ತಿದ್ದಾಳೆ?
ಏನ್ ಹೇಳಿ ಸರ್, ನಾನು ತಂದೆ ಮಾಡಿದ ಸಾಲಕ್ಕಾಗಿ ನನಗೆ ವಿದ್ಯೆ ಕಲಿಸೋದಕ್ಕಾಗಿ ನಮ್ಮೂರ ಪಾಟೀಲರ ಮನೆಯಲ್ಲಿ ಕಸ ಮುಸುರೆ ತಿಕ್ಕುತ್ತಿದ್ದಾಳೆ ಸರ್, ಕಸ ಮುಸುರೆ ತಿಕ್ಕುತ್ತಿದ್ದಾಳೆ.
ಕಿರಣ್, ಏನು ಹೇಳ್ತೀಯ ನೀನು? ನಿಮ್ಮ ಅಕ್ಕ ಬಡವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಳ?
ಹೌದು ಸರ್, ನಾನೆಷ್ಟು ಹೇಳಿದ್ರು ಕೇಳುತ್ತಿಲ್ಲ. ಆ ಪಟೇಲರು ಮೊದಲೇ ಮನುಷ್ಯತ್ವ ಮಾರಿಕೊಂಡ ರಾಕ್ಷಸರು. ಯಾವ ಹೊತ್ತಿನಲ್ಲಿ ನನ್ನ ಮಕ್ಕಳಿಗೆ ಏನು ಮಾಡಿಬಿಡ್ತಾರೆಂಬ ಭಯವಕ್ಕಿ ಬಿಟ್ಟಿದೆ ಸರ್, ನನಗೆ ಭಯವಕ್ಕಿ ಬಿಟ್ಟಿದೆ.
ಭಯ ಪಡಬೇಡ ಕಿರಣ್, ವಯಸ್ಸಿಗೆ ಬಂದ ಹೆಣ್ಣನ್ನು ಮತ್ತೊಬ್ಬರ ಮನೆಯಲ್ಲಿ ಕೆಲಸಕ್ಕೆ ಕಳಿಸುವುದು ತಪ್ಪು. ನಾಳೆ ನೀನು ಪಟೇಲರ ಮನೆಗೆ ಹೋಗಿ ನಿನ್ನ ಸಾಲ ಎಷ್ಟಿದೆಯೆಂದು ಕೇಳಿಕೊಂಡು ಬಾ. ಅದು ನನ್ನ ಅಣ್ಣನಿಗೆ ಹೇಳಿ ನಾನು ನಿನಗೆ ಕೊಡಿಸುತ್ತೇನೆ. ನಿನಗೆ ಯಾವಾಗ ಅನುಕೂಲವಾಗುತ್ತದೆಯೋ ಆವಾಗ ನಮಗೆ ಕೊಡುವೆಯಂತೆ.
ಬೇಡ ಸರ್, ನಮ್ಮಿಂದೇಕೆ ನಿಮಗೆ ತೊಂದರೆ?
ತೊಂದರೆನಾ? ನೋಡಿ ಕಿರಣ್, ಆಪತ್ಕಾಲ ಇದ್ದವರಿಗೆ ಸಹಾಯ ಮಾಡಿದರೆ ಮುಂದೆ ದೇವರು ಒಳ್ಳೆಯದನ್ನು ಮಾಡುತ್ತಾನೆ. ನೀನೇನು ಮರಳಿ ಹಣ ಕೊಡೋದಕ್ಕೆ ಚಿಂತೆ ಮಾಡಬೇಡ. ನಿನಗೆ ಯಾವಾಗ ಅನುಕೂಲವಾಗುತ್ತದೆಯೋ ಆವಾಗ ನಮಗೆ ಕೊಡುವೆಯಂತೆ. ಹಾ ಕಿರಣ್, ನಾನಿನ್ನು ಸ್ನಾನ ಮಾಡಿಲ್ಲ. ಸ್ನಾನ ಮಾಡಿ ಡ್ಯೂಟಿಗೆ ಹೋಗೋಕೆ ಲೇಟ್ ಆಗುತ್ತದೆ. ನಾನಿನ್ನು ಬರುತ್ತೇನೆ.
ಹೋಗಿ ಬನ್ನಿ ಸರ್, ನಿಮ್ಮ ಉಪಕಾರವನ್ನು ನಾ ಯಾವತ್ತೂ ಮರೆಯುವುದಿಲ್ಲ. ವಾ, ಎಂಥ ಪುಣ್ಯಾತ್ಮನಿವನು! ಅಧಿಕಾರಿಯಾಗಿದ್ದವರಿಗೆ ಅಹಂಕಾರ ಹೆಚ್ಚೆನ್ನುತ್ತಾರೆ. ಆದರೆ ನಮ್ಮಂತ ಬಡವರನ್ನು ಕೀಳಾಗಿ ನೋಡದೆ ನಮ್ಮ ಕಷ್ಟಕ್ಕೆ ಎದುರು ಕೊಟ್ಟು ನಿಲ್ಲುತ್ತಾರೆ ಅಂತ ಹೇಳ್ತಿರಲ್ಲ, ನಿಜಕ್ಕೂ ಇವರು ನಮ್ಮಂತವರ ಪಾಲಿಗೆ ಬಯಸದ ಬಂದ ಭಾಗ್ಯ ಇದ್ದಾಗೆ. ಇರಲಿ, ಈ ವಿಷಯವನ್ನು ನನ್ನ ಮಕ್ಕಳಿಗೆ ಹೇಳಿ ಆ ಸಾಹುಕಾರರ ಸಾಲ ಹರಿದ್ರಾಯ್ತು.